ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ನಮ್ಮ ಮನೆಯವ್ರಾಗಲ್ಲೇ ಊಟಕ್ಕೆ ಬಂದಾರ್ರಿ, ಊಟ ಮಾಡಕತ್ಯಾರ್ರಿ. ನೋಡ್ರಿ, ಬೆಳಗ್ಗೆದ ಕೆಲಸ ಚಲೋ ಆಗ್ಬಿಟ್ಟೈತೆ. ಆಮೇಲೆ ಅವರೆಲ್ಲ ಸಾಲಿಗೆ ಹೋದ್ರೆ ರೊಟ್ಟಿ ಮಾಡಕತ್ತೀನಿ ನೋಡ್ರಿ ನಾನು. ಎಲ್ಲ ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋದ್ರೆ ರೊಟ್ಟಿ ಮಾಡಿ ಆಮೇಲೆ ಮತ್ತು ಮುಂದಿನ ಕೆಲಸ ಅಡುಗೆ ಮಾಡೋಣ ಅಂತಂದು ಮಾಡಕತ್ತೀನಿ ನೋಡ್ರಿ. ಲಾಸ್ಟ್ನೇದು ರೊಟ್ಟಿ, ಇಷ್ಟು ರೊಟ್ಟಿ ಮಾಡೀನಿ. ಚೌಳಿಕಾಯಿ ಪಲ್ಯ ಮಾಡ್ಬೇಕ್ರಿ. ಸೋಸಿ ಇಟ್ಕೊಂಡಿನಿ ಆಗಲೇ, ಸೋಸಿಟ್ಟಿನಿ. ಚೌಳಿಕಾಯಿ ಪಲ್ಯ ಅನ್ನ ಅಂದಾಕ ನೋಡ್ಬೇಕ್ರಿ. ಅದನ್ನು ಪಲ್ಯ ಹಚ್ಕೊಂಡು ಉಣ್ತಾರೆ, ಏನು ಮಾಡ್ತಾರೆ ನಮ್ಮ ಮನ್ಯಾಗ. ಮೊಸರು ಐತ್ರಿ, ಐತಿ. ಚೌಳಿಕಾಯಿ ಪಲ್ಯ ಮೊಸರು ಹಾಕ್ಕೊಂಡು ಉಣ್ತಾರೆ, ಏನು ಮಾಡ್ತಾರೆ ನೋಡ್ಬೇಕು. ಅನ್ನ ಮಾಡ್ಬೇಕು. ಒಲೆ ಅಂತ ಅದು ಚಂದ ಹೋಗತೈತ್ರಿ, ಇಲ್ಲೇ ಮಾಡಿಬಿಡ್ತೀನಿ ಅಷ್ಟು ಅಡುಗೆ ಬಡ ಬಡ ತೊಗೊಂಡು. ಒಲೆ ಹತ್ತತನ ಅಷ್ಟೇ ರೀ, ಹತ್ತಿದ್ರೆ ಚಂದ ಹೋಗುತ್ತಾ. ಒಂದು ಸೆಕ್ಕೆನು ಮಾಡೀನಿ ರೀ, ಹುಡುಕ್ ಮೆತ್ತನೂ ಅದಾವ ನಮ್ಮ ಮನೆಯವ್ರಿಗೆ. ಇವು ನಮಗೆ ಸೆಕ್ಕೆನು ಒಂದೆರಡು ಮಾಡೀನಿ ರೀ. ಚೌಳಿಕಾಯಿ ಪಲ್ಯ ಸೆಕ್ಕೆನ ರೊಟ್ಟಿ ಚಲೋ ಆಗತ್ತೆ ರೀ. ಅಂಚು ಕಾದೈತಲ್ರಿ, ಇದ್ರ ಮ್ಯಾಗ ಹುರಿಬೇಕು ಚೌಳಿಕಾಯಿ. ಲಾಸ್ಟ್ನೇದ್ರಿ ಇದು ರೊಟ್ಟಿ. ನೋಡಿರಿ, ಚೌಳಿಕಾಯಿ ಹುರ್ಕಂಡೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ದೇನಿ ರೀ. ಅಷ್ಟು ಎಲ್ಲ ತೊಗೊಂಡೀನಿ, ಪುಟ್ಟಿ ತೊಗೊಂಡೀನಿ. ಈಗ ಇದು ಹಂಚಿನ ಮ್ಯಾಗ ಹುರ್ದೇನಿ ರೀ ಚೌಳಿಕಾಯಿನ. ಮಸ್ತ್ ಕಾದೈತ್ರಿ ಹಂಚು. ಪುಟ್ಟಿ ಇಡ್ತೀನಿ. ಹಾಂ, ಸಾಕ್ರಿ. ಮತ್ತು ಇಲ್ಲೇ ಐತ್ರಿ, ಮತ್ತೆ ಮುಚ್ಚಿಬಿಡ್ತೀನಿ ಮತ್ತೆ. ಎಣ್ಣೆ ಕಾಯಿಲೆ ರೀ. ಈಗ ಬೆಳ್ಳುಳ್ಳಿ ಹಾಕೀನಿ. ಬ್ಯಾಳೆ ಹಾಕಿ ಮಾಡ್ಬೋದಾಗಿತ್ತು ರೀ ಚೌಳಿಕಾಯಿ ಪಲ್ಯನ. ಚೌಳಿಕಾಯಿ ಜಾಸ್ತಿ ಅದಾವ್ರಿ ನೀವು, ಅದಕ್ಕೆ ಮತ್ತೆ ಪಲ್ಯ ಜಾಸ್ತಿ ಆಯ್ತಂದ್ರೆ ಉಣ್ಣಲ್ಲ ಬಿಡಲ್ಲ ಅಂತಂದು. ಸ್ವಲ್ಪ ಚೌಳಿಕಾಯಿ ಕೆಂಪಗಲ್ರಿ ಇವು. ಅದಕ್ಕಂತಂದ್ರೆ ಇವು ಏನು ರೀ ಬೆಳ್ಳುಳ್ಳಿ. ಈಗ ಚೌಳಿಕಾಯಿ ಹಾಕ್ಬಿಟ್ಟು ನೋಡ್ರಿ. ಉಪ್ಪು ಖಾರ ಹಾಕ್ತೇನೆ ರೀ ಅಷ್ಟು. ಅರ್ಶಿನ ಪುಡಿ, ಗರಂ ಮಸಾಲ, ಸ್ವಲ್ಪ ಖಾರ ಹಾಕ್ತೇನೆ ರೀ. ಉಗುರ ಪುಡಿ ಲಾಸ್ಟ್ ಹಾಕ್ತೀನಿ ರೀ ನಾನು. ಅದು ಮತ್ತೆ ಈಗ ಹಾಕ್ಬಿಟ್ರೆ ಇದಾಗ್ಬಿಡುತ್ತೆ ರೀ. ಈಗ ಇದು ಚೆನ್ನಾಗಿ ಕೈ ಆಡಿಸ್ತೀನಿ. ಚಮಚ ಬ್ಯಾರೆ ತೊಗೋಬೇಕಾಗಿತ್ತು ರೀ, ನಾನು ಎಲ್ಲಿ ಎದ್ದೇಳಿ ಬಿಡ ಅಂತಂದು. ಸ್ವಲ್ಪ ನೀರು ಹಾಕ್ತೀನಿ ರೀ. ನಿನ್ನೆ ತೊಗೊಂಬಂದಿದ್ರಿ ಕೊತ್ತಂಬರಿ ನೋಡ್ರಿ. ಫ್ರಿಜ್ ಅದು ಏನಾರು ಇದ್ರೆ ಇಡ್ತಾರೆ ಅದ್ರಾಗ, ನಮ್ಮ ಮನ್ಯಾಗ ಇಲ್ಲಲ್ರಿ. ನೋಡ್ರಿ ಹೆಂಗಾಗೈತಿ. ಸ್ವಲ್ಪ ಚಲೋ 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 ಅಷ್ಟೇ ಹಾಕ್ತೇನೆ. ಇದು ಕುದಿಲ್ರಿ ಅಷ್ಟೊತ್ತನ್ನದ್ರಾಗ ಅಕ್ಕಿ ತೊಳ್ಕೊಂತನ. ಈಗ ನೋಡ್ರಿ ಚೌಳಿಕಾಯಿ ಪಲ್ಯ ರೆಡಿ ಆತ. ಸ್ವಲ್ಪ ನೀರು ಬಿಟ್ಟೇನಿ ರೀ ನಾನು, ಅಂದಕ್ಕೂ ಬೇಕಲ್ರಿ. ಈ ಇಷ್ಟು ಪಲ್ಯ ನಾನು ಅಂದಕ್ಕೆ ಏನಾರು ಮಾಡ್ಲಿಕ್ಕಂದ್ರೆ ಖರ್ಚಾಗತ್ತೆ ರೀ ಅದು, ಇಲ್ಲಿಕ್ಕಂತಂದ್ರೆ ಹಂಗೆ ಉಳ್ಕೊಂಬಿಡುತ್ತೆ ರೀ. ಅದಕ್ಕೆ ಈಗ ಅಂದಕ್ಕೇನು ಮಾಡೋಂಗಿಲ್ಲ. ಪುಡಿ ಅದನ್ನ ಹಾಕಿ ಮಸ್ತ್ ಮಾಡೀನಿ ರೀ. ಪ್ಲೇಟ್ ಮುಚ್ಚಿಬಿಡ್ತೀನಿ.
ಇಲ್ಲ ಅನ್ಕಿಟ್ಟಿ ನೋಡ್ರಿ, ಇಲ್ಲಿ ಅಕ್ಕಿ ತೊಳ್ಕೊಂಡು ಅನ್ಕಿಟ್ಟಿನಿ ರೀ. ಕಿಟಿನ ಬೆಂಕಿ ಅದ ಜಗ್ಗೈತಿ, ಹಂಗಾಗಿ ಅನ್ನ ತಾನ ಆಗತ್ತೆ ರೀ ಅದು. ಮತ್ತು ನಾ ಅಲ್ಲಿ ತನಕ ಬೇರೆ ಕೆಲಸ ನೋಡೋದ್ರಿ. ಈಗ ಮತ್ತೆ ಕೆಲಸ ನೋಡಿ ಬಟ್ಟೆ ಅದಾವ್ರಿ, ಇನ್ನು ಬಟ್ಟೆ ತೊಳ್ದು ಹಾಕ್ಬೇಕು. ಅದು ಅನ್ನ ಆಗಂಗೆ ಆಗತ್ತೆ ರೀ. ಅದ್ರ ಮುಂದೆ ಏನು ಕುಂದ್ರಬೇಕು, ಕುಂದ್ರ ಅವಶ್ಯಕತೆ ಇಲ್ಲ ರೀ. ಹಿಂದಗಡೆ ಬಂದು ಸ್ವಲ್ಪ ತಿರುವಿ ಆಳ್ಬಿಟ್ಟು ಹೋದ್ರೆ ಸಾಕು ರೀ. ಮ್ಯಾಗ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ರೀ ತಿರುವಿ. ಉಪ್ಪು ಹಾಕಿನಾಗಲ್ಲಿ. ಇವತ್ತೆಲ್ಲ ಅಡುಗೆ ಎಲ್ಲ ಒಲೆ ಮ್ಯಾಗ ಮಾಡಿ ನೋಡ್ರಿ ಫ್ರೆಂಡ್ಸ್. ನಿನ್ನೊಂದು ಗ್ಯಾಸಿನ ಮ್ಯಾಗ ಮಾಡಿದ್ದೀನಿ ರೀ, ಇವತ್ತು ಒಲೆ ಮ್ಯಾಗ. ಚಹಾ ಒಂದು ಮಾಡಿತ್ರಿ ಒಲೆ ಮ್ಯಾಗ, ಇದು ಗ್ಯಾಸಿನ ಮ್ಯಾಗ ಮಾಡಿ ಎಲ್ಲ ಅಷ್ಟು ಒಲೆ ಮ್ಯಾಗ ಮಾಡೀನಿ ನೋಡ್ರಿ. ಆಮೇಲೆ ಹೊಳ್ಳಿ ಊಟ ಮಾಡೋ ಹೊತ್ನ್ಯಾಗ ಸಿಗ್ತೀವಿ ರೀ ನಮ್ಮ ಮನೆಯವ್ರು ಬಂದಿಂದ.
ಮಮ್ಮಿ, ಉಣ್ಣಾಕ ಏನೀಗ?
ಉಣ್ಣಾಕ ಚವಳಿಕಾಯಿ ಪಲ್ಯ, ಅನ್ನ ನೋಡುವ. ಪಲ್ಯ ಐತೆ ಇನ್ನು, ಮೊಸರು ಐತಿ, ಅನ್ನ ಐತಿ, ರೊಟ್ಟಿ ಅದಾವ. ಊಟ ಮಾಡಿಬಿಡೋದು ನೋಡು. ಅಪ್ಪನ ಕರಿ ನಡಿ ಉಣ್ಣಕ್ಕೆ.
ಅಪ್ಪಾಜಿ.
ರೇ, ಊಟ.
ವಾ.
ಅಂದಕ್ಕೇನಿಲ್ಲ, ಚವಳಿಕಾಯಿ ಪಲ್ಯ, ಮೊಸರು ಐತಿ.
ಏನಾರ ಮಾಡು, ಮಧ್ಯಾಹ್ನ ಅದನ್ನ ಉಂಡು ಹೋಗಿನಿ, ಮೊಸರು ಚವಳಿಕಾಯಿ ಪಲ್ಯ. ಒಂದಿಟ್ಟು ಅಂದಕ್ಕೆ ಏನಾರ ಮಾಡ್ಬೇಕಿಲ್ಲ?
ಪಲ್ಯ ಅದ ಐತಿ ಬಾ ಈಗ ಅಂದಕ ಮೊಸರು.
ಬೇಡ, ಈಗ ಅಂದಕ್ಕೆ ಏನಾರು ಮಾಡ್ರಿ ಉಣಂಬ.
ಮೊಸರು.
ಅಂದಕ್ಕೆ ಏನಾರು ಮಾಡ ಅಂದೆ. ಮಧ್ಯಾಹ್ನ ಪಲ್ಯ ಹೂವು ಮೊಸರು ಹಾಕ್ಯಂಡು ಉಂಡು ಹೋಗಿನಿ ನಾನು.
ಈಗ ಐತಿಲ್ಲ ಅದು ಪಲ್ಯ ಅದು, ಈಗ ಇದ್ರಾಗ ಸರಿ ಮಾಡ.
ಇರಲಕ್ಕ ಒಂದಿಟ್ಟು ಅಂದಕ್ಕೆ ಏನಾರು ಮಾಡು, ಬರೀ ಅದನ್ನ.
ಯಾಕ ಒಳ್ಳೆ ಮುಳ್ಳೆ ಅದನ್ನ ಉಣ್ಬಾರ್ದನ?
ಮಳ್ಳಿ ಮಳ್ಳಿ ಅದನ್ನ ಉಂಡ್ರೆ ಹೋಗುತ್ತಾನ ಅದು?
ಹೋಗಲ್ಲ ಅಂದ್ಯಾನ.
ಒಂದಿಟ್ಟು ಅಂದಕ್ಕೆ ಏನಾರು ಮಾಡಿದ್ರೆ ಅನ್ನ ಹಾಕ್ಯಂಡು ಉಣಕ್ಕೆ ಬರುತ್ತೆ.
ಈಗ ಐತಲ್ ಬಾ.
ಒಳ್ಳೆ ಮಳ್ಳಿ ಅದನ್ನ ಮಾತಾಡ್ತೀಯಲ್ಲ ನೀನು, ಮಾತಾಡಿದ್ದ ಮಾತಾಡ್ಕ್ಯಂತ ಒಂದಿಟ್ಟು ಏನಾರ ಮಾಡಿದ್ರೆ ಆಗುತ್ತಿಲ್ಲ?
ಮಾಡಲ್ಲ.
ಬಾಯನ್ನೆಲ್ಲ ಉದುರ್ಸ್ಕೊಂತೀನಿ ನೀನು, ಮುಂದುವರ್ದು ಮಾಡಿ ಹೋಗು.
ಉದುರ್ಸ್ತಿ ಬಾಯನಲ್ಲ.
ಬಿಡಿಸ್ಕೋಬೇಡ ನನ್ನ ಕೈಯಾಗ, ಒಂದಿಟ್ಟು ಏನಾರು ಮಾಡು.
ಉದುರ್ಸ್ ಉದುರ್ಸ್ ಮಂದಿ ಎದಕ್ಕೆ ಉದುರ್ಸ್ತಿ ಬಾ?
ಬಿಡಿಸಬೇಡ, ಸುಮ್ಮನೆ ಒಂದಿಟ್ಟು ಮಾಡು. ಮತ್ತು ಒಂದಿಟ್ಟು ಮಾಡಕ್ಕೆ ಬರ್ತಿಲ್ಲ? ಮಧ್ಯಾಹ್ನ ಅದನ್ನ ಪಲ್ಯವು ಅನ್ನ ಉಂಡೋಗೈತಿ.
ಮಾಡಲ್ಲ ನಾನು.
ಮಾಡಲ್ಲ ಅಂದ್ರೆ ಉಣೋದು ಹೆಂಗೆ ಈಗ ಅದನ್ನು?
ಒಳ್ಳೆ ಒಳ್ಳೆ ಮಾತಾಡಕ್ಕೆ ಹೋಗ್ಬೇಡ. ಒಳ್ಳೆ ಒಳ್ಳೆ ಮಾತಾಡಿದಪ್ಪ ಅಂದ್ರೆ ತಿಂತೀನಿ ನೋಡಿ, ನನ್ನ ಕೈಯಾಗ ಬೀಳ್ತಾವೆ ಏಟು. ಸ್ವಲ್ಪ ಏನಾರು ಮಾಡು, ಉಣಮ್ರಿ.
ಈಗ ಒಳ್ಳೊಳ್ಳೆ ಏನು ಮಾತಾಡಿನಿ ಅಂತ ಬಡಿತೀನಿ?
ಮತ್ತು ಮಾಡಂತಂದ್ರೆ ಅದನ್ನ ಐತಿ ಉಣಮ್ ಅಂತೀನಿ ನೋಡಿ. ಹೊಳ್ಳಿ ಮಳ್ಳಿ ಪಲ್ಯ ಐತಿ, ಮೊಸರು ಐತಿ, ಅದನ್ನ ಉಣಮ್ ಅಂತಿದ್ದಿ. ಮಧ್ಯಾಹ್ನ ಅದನ್ನ ಉಂಡೋಗಿತ್ತಿಲ್ಲ.
ಬಡಿತೇನಂತ ಹೆಂಗೆ ಬಡಿತೇನ ಬಡಿಲಿ, ನೀ ಫೋನ್ ಕಟ್ ಮಾಡಲಿ ಸರ್.
ಏಯ್, ಮಾಡಿ ಮುಂದೆ ನೋಡಿ ಬಡಿತೇನಂತ.
ಫೋನ್ ಕಟ್ ಮಾಡು ಸ್ವಾಮಿ.
ಸುಳ್ಳ ಸಿಟ್ಟು ಕೆಬ್ಬಿಸ್ಬೇಡ, ಮುಂದೆ ಏನಾರ ಮಾಡು.
ಕಟ್ ಮಾಡ, ಫೋನ್ ಕಟ್ ಮಾಡಾತ. ಹೆಂಗೆ ಬಡಿತೇನೆ ಬಡಿಲಿ, ಬಡಿ, ಹೆಂಗೆ ಬಿಡ್ತಿ ಬಡಿ.
ಬಡ್ದಿಂದ ನೋಡ್ತೀನಿ, ಹೆಂಗೆ ಬಡಿತಿ ಬಡಿ ಅಂತೇಳಿ.
ನೀನು ಯಾವ ಕಾರಣಕ್ಕೆ ಬಡಿತಿದಿ?
ಒಂದಿಟ್ಟು ಅಂದಕ್ಕೆ ಏನಾರ ಮಾಡಂತ ಇದ್ದೆ.
ಈಗ ಐತಪ್ಪ, ಇದ್ದಿದ್ದಕ್ಕೆಂದು ಉಂಡಾನ ಅಂತ ಹೇಳಿದ್ ನಾನು. ಏನೇನು ಗಟ್ಟಿಯಾಗಿ ಮಾಡಲ್ಲ ಅಂತ ಹೇಳಿನಿ ನಿನಗೆ?
ಅನ್ನ ಮೊಸರು ಐತೆ, ಪಲ್ಯ ಐತೆ, ಅದನ್ನ ಉಣ್ಣಮಂತ ಹೊಳ್ಳಿ ಮಧ್ಯಾಹ್ನ ಉಂಡೋಗಿತ್ತಿಲ್ಲ ಅದು.
ನೀನು ಯಾವ್ದ್ರದಾರ ಸಿಟ್ಟು ತೊಗೊಂಡೋಗಿ ಯಾವ್ದ್ರ ಮ್ಯಾಗಾರ ಹಾಕ್ಬೇಡ.
ಯಾವುದ್ರ ಮೇಲೆ ಹಾಕಕತ್ತಿಲ್ಲ, ಮುಂದೆ ನೋಡಿ ಮಾಡು. ಹೊಳ್ಳಿ ಮಳ್ಳಿ ಮಾತಾಡಿದ್ದ ಮಾತಾಡ್ಬೇಡ. ಅನ್ನಕ್ಕೆ ಏನಾರ ಮಾಡು, ಉಣ್ಣಮ್ರಿ. ಹೊಳ್ಳಿ ಹೊಳ್ಳಿ ಬೊಗಳೋದು ಬಿಡು ಅದನ್ನ.